ಫ್ಯಾಮಿಲಿ ಎಲ್ಲರೂ ಹೆಂಗದಿರಿ? ನಾನಂತೂ ಮಸ್ತ್ ಅದೀನಿ, ನೀವು ಮಸ್ತ್ ಅದಿರಿ ಅಂತ ಕೆಲಸ. ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. Welcome back to my YouTube channel ರೀ. ನಾನು ನಿಮ್ಮ ಧಾರವಾಡ ಹುಡುಗ ಕಬಡ್ಡಿ ಪ್ಲೇಯರ್ Saiyad Nadaf vlog ಚಾನಲಿಗೆ ಯಾರಾದರೂ subscribe ಮಾಡ್ಕೊಂಡಿಲ್ಲಪ್ಪ ಅಂತಂತಂದರೆ subscribe ಮಾಡ್ಕೊರಿ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಏನಪ್ಪ ಮಾಹಿತಿ ಅಪ್ಡೇಟ್ ಅಂತ ಕೇಳಾಕತ್ತಿದ್ದೀರಿ. BSF tradesman ಬಿಟ್ಟಾನಲ್ಲ, ಲಿಂಕನ್ನು ಹಾಕಂತ ಕೆಲಸ ಲಿಂಕ್ ಡಿಸ್ಕ್ರಿಪ್ಷನ್ ಒಳಗೆ ಕೊಡ್ತೇನೆ. ಫಸ್ಟ್ BSF ನಿಮ್ಗೆ NSQF ಅಂತ ಕೆಲಸ ಒಂದು ಸರ್ಟಿಫಿಕೇಟ್ ಬರ್ತೈತಿ. ಆ ಸರ್ಟಿಫಿಕೇಟ್ ಬಗ್ಗೆ ಮಾತಾಡ್ತೇನೆ ಬರ್ರಿ. NSQ certificate ಏನಾದರೂ ನಿಮ್ಮ ಕಡೆ ಇರಲಿಲ್ಲಪ್ಪ ಅಂತಂದ್ರೆ ನೀವು ಈ ನೌಕರಿನ ಅಪ್ಲೈ ಮಾಡೋಕ್ಕಾಗೋದಿಲ್ಲ. ಟ್ರೇಡ್ಸ್ಮ್ಯಾನ್ನ ಈಸಿ ಇರ್ತೈತಿ, ಬಟ್ ಎಕ್ಸ್ಪೀರಿಯನ್ಸ್ ಪರ್ಸನಿಗೆ ಅಷ್ಟೇ ಟ್ರೇಡ್ಸ್ಮ್ಯಾನನ್ನು ಇನ್ವೈಟ್ ಮಾಡಿರ್ತಾರೆ. ಇದು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಆಗಿರ್ತೈತಿ. ಹಂಗೆ BSF border security force ಒಳಗೆ NSQ certificate tradesman ಆದವ್ರಿಗೆ ಅಷ್ಟೇ. ನಿಮ್ದೇನಾದರೂ ಕುಕ್ ಮತ್ತು ಒಳ್ಳೆ ವಾಟರ್ ಕೆರಿಯರ್ ಮತ್ತು ಸ್ಟೋರ್ ಕೀಪರ್ ಇವೆಲ್ಲ ಪೊಸಿಷನಿಗೆ ಎಕ್ಸ್ಪೀರಿಯನ್ಸ್ ಇರ್ಬೇಕು. ಹಂಗೆ ನ್ಯಾಷ್ನಲ್ ಇದ್ರೊಳಗೆ ಡಿಫೆನ್ಸ್ ಒಳಗೆ ನ್ಯಾಷನಲ್ ಸ್ಕೀಮ್ ಅಂತ ಕೇಸ್ ಒಂದು ಐತಿ, ಅದ್ರೊಳಗೆ ವೆರಿಫೈ ಮಾಡ್ತಾರೆ. 100% ಸರ್ಟಿಫಿಕೇಟ್ ವೆರಿಫೈ ಆಗ್ಬೇಕು. ಅಂದಾಗ ನಿಮಗೆ NSQ ಸರ್ಟಿಫಿಕೇಟಿಂದ ಬೆನಿಫಿಟ್ಸ್ ಸಿಗ್ಬೋದು. BSF tradesman ಒಳಗೆ NSQF certificate ನಿಮ್ದು ಏನಾದರೂ ಇರಲಿಲ್ಲಪ್ಪ ಅಂತಂತಂದ್ರೆ ಅಪ್ಲೈ ಮಾಡಬೇಡ್ರಿ. ಎಷ್ಟೋ ಮಂದಿ ಹೋದ ವರ್ಷ ಫೇಕ್ ಸರ್ಟಿಫಿಕೇಟ್ ಯಾಡ್ ಮಾಡಿ ಕ್ಯಾಸ ನೌಕರಿನೂ ತೊಗೊಂಡಿದ್ರ. ನೌಕರಿ ತೊಗೊಂಡಾಗ ಟ್ರೈನಿಂಗ್ ಒಳಗೆ ವೆರಿಫೈ ಮಾಡ್ತಾರೆ. ಟ್ರೈನಿಂಗ್ ಟೈಮ್ ಒಳಗೆ ಅವಾಗ ವೆರಿಫೈ ಫೇಕ್ ಸರ್ಟಿಫಿಕೇಟ್ ಅದ ಅಂತ ಕ್ಯಾಸ ಕನ್ಸಿಡರ್ ಮಾಡಿ ಭಾಳಷ್ಟು ಮಂದಿ ನೌಕರಿ ಹೊಳ್ಳಿ ಕಸ್ಕೊಂಡ್ರೆ. ಆ ಪ್ರಾಬ್ಲಮ್ ನಿಮಗೆ ಆಗಬಾರ್ದು. ಸರ್ಟಿಫಿಕೇಟ್ 100% ವೆರಿಫೈ ಆಗ್ಬೇಕು. ಅಂಥ ಸರ್ಟಿಫಿಕೇಟ್ ಮಾಡಿಸೋದಿದ್ರೆ ಮಾಡಿಸ್ರಿ. ನಿಮ್ದು ಏನಾದರೂ ಎಕ್ಸ್ಪೀರಿಯನ್ಸ್ ಇತ್ತಂದ್ರೆ ಆ ಸರ್ಟಿಫಿಕೇಟ್ ತೆಗಿಸಿ ಇಟ್ಕೋರಿ. ಟ್ರೇಡ್ಮ್ಯಾನ್ ಇನ್ವೈಟ್ ಮಾಡಿದಾನೆ, ಟ್ರೇಡ್ಮ್ಯಾನಿಗೆ ಅಪ್ಲೈ ಮಾಡಿರಿ. ಲಿಂಕ್ ಡಿಸ್ಕ್ರಿಪ್ಷನ್ ಒಳಗೆ ಇಟ್ಟಿರ್ತೇನೆ. ಶೋಧ ಟೊಯೋಟಾ ಅನ್ನೋದು ಒಂದು ಶೋರೂಮ್ ಹೆಸರು ರೀ. ಅದನ್ನು ನಿಮ್ಗೆ ಡಿಸ್ಪ್ಲೇ ಮಾಡ್ತೇನೆ ನೋಡ್ರಿ ಸ್ಕ್ರೀನ್ ಮೇಲೆ. ಹಾಂ, ಇದ ಶೋಧ ಟೊಯೋಟಾ. ನೀವು ಧಾರವಾಡದಿಂದ ಹುಬ್ಬಳ್ಳಿಗೆ ಹೋಗುವಾಗ ನಡುವೆ ಬರ್ತೈತೆ ರೀ. ಈ ಶೋರೂಮ್ ಒಳಗೆ ಮೊದಲು MBA preparation ಕೊಡ್ತಾರೆ. MBA ಮಾಡಿದವ್ರಿಗೆ, ಮತ್ತು ಒಳ್ಳೆ MCom, BCom ಮಾಡಿದವ್ರಿಗೆ ಇಲ್ಲಿ ಕೆಲಸ ಕೊಡತ್ತಾರೆ. ಸ್ಯಾಲ್ರಿ 20,000 ಮ್ಯಾಲೆ ಐತಿ. ಫ್ರೆಷರ್ಸ್ನು ಅಪ್ಲೈ ಮಾಡ್ಬೋದು. ಇಲ್ಲ ಮತ್ತು ನಂಬರ್ ಅವ್ರದ್ದು ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟಿರ್ತೇನೆ ಮತ್ತು ಅವ್ರ ಜಿಮೇಲ್ನು ಕೊಟ್ಟಿರ್ತೇನೆ. ನಿಮ್ಮ ಪ್ರೊಫೆಷ್ನಲ್ ಆದ ರೆಸ್ಯೂಮನ್ನು ಅವರಿಗೆ ಅಪ್ಲೈ ಮಾಡಿರಿ. ಇನ್ನು ಎಜುಕೇಷನಿಗೆ ಪರ್ಪಸ್ ಬಂದರೆ ಹೇಳಿದೆಯಲ್ಲ, MBA, BCom ಮತ್ತು MCom ಮಾಡಿದವರಿಗೆ ಇಲ್ಲಿ ಕೆಲಸ ಕೊಡಾಕತ್ತಾರ. ಧಾರವಾಡ ಹುಬ್ಳಿ ಒಳಗೆ ಕೇಳಿದ್ರಿ. ನಿಮ್ದೇನಾದರೂ ಇಷ್ಟು ಎಜುಕೇಷನ್ ಆಗಿತ್ತಪ್ಪ ಅಂತಂದ್ರೆ ಇದೊಂದು ಜಾಬಿಗೆ ನೀವು ಅಪ್ಲೈ ಮಾಡ್ಬೋದು. ಅರ್ಜೆಂಟ್ ರಿಕ್ವೈರ್ಮೆಂಟ್ ಐತಿ. ಯಾವ್ಯಾವ ಲೊಕೇಶನ್ ಒಳಗೆ ಐತಿಪ್ಪ ಅಂತಂದ್ರೆ ಫಸ್ಟ್ನೇದ್ದು ಮೈಸೂರಿಗೆ ಒಂದು ಐತಿ, ಹಂಗೆ ಹುಬ್ಬಳ್ಳಿಗೂ ಐತಿ, ಮತ್ತು ಒಳ್ಳೆ ದಾವಣಗೆರೆ ಐತಿ, ಬೆಳಗಾವಿ ಐತಿ. ಇದೊಂದು ನಾಲ್ಕು ಪ್ಲೇಸ್ ಒಳಗೆ ಶೋಧ ಟೊಯೋಟಾದವರು 100% ಆಗಿ ರಿಕ್ರೂಟ್ಮೆಂಟ್ ಮಾಡಾಕತ್ತಾರ. ಭಾಳ ದಿವಸದಿಂದ ಇದೊಂದು ರಿಕ್ರೂಟ್ಮೆಂಟ್ ಆಗಿರ್ಕಿಲ್ಲ, ರಿಕ್ರೂಟ್ಮೆಂಟ್ ಆಗತ್ತಾರ. ಯಾವ ಪೋಸ್ಟಿಗಪ್ಪ ಅಂತಂದ್ರೆ HR ಎಕ್ಸಿಕ್ಯೂಟಿವ್ಗೆ, HR executive ತಗೋಕತ್ತಾರ. ನಿಮ್ದು ಏನಾದರೂ ಇಂಗ್ಲೀಷ್ ಕಮ್ಯುನಿಕೇಷನ್ ಸ್ಕಿಲ್ ಭಾರಿ ಇತ್ತು ಮತ್ತು ಒಳ್ಳೆಯ ಸ್ಪೀಡ್ ಟೈಪಿಂಗ್ ಮಾಡ್ತಿದ್ರಿಪ್ಪ ಕಂಪ್ಯೂಟರ್ ಒಳಗೆ ಅಂತಂತಂದ್ರೆ ಇದೊಂದು ಜಾಬ್ ಅಪ್ಲಿಕೇಶನಿಗೆ ನೀವು ಅಪ್ಲೈ ಮಾಡ್ಬೋದು. ಆದಷ್ಟು ವಿಡಿಯೋ ಶೇರ್ ಮಾಡಿರಿ, ಹೆಲ್ಪ್ ಆಗಲಿ. ಮತ್ತು ಇದ್ರದ್ದೊಂದು ಅಪ್ಲೈ ಮಾಡೋ ಲಿಂಕ್ ನಾನು ನಿಮಗೆ ಯೂಟ್ಯೂಬಿದ್ದ ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟಿರ್ತೇನೆ, ನೀವು ಹೋಗಿ ನೋಡ್ಬೋದು.